ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರ ಜೊತೆಗಿನ ಯಾತ್ರೆಯಲ್ಲಿ ನಿಮಗೆ ಸ್ವಾಗತ. ಇಂದಿನ ಬಾಬಾರವರ ದೈವಿಕ ಸಂದೇಶ ಅಂದರೆ ಸಾಯಿ ಟ್ಯಾರೋ ಸಂದೇಶದಲ್ಲಿ ನಿಮಗೆ ಬಾಬಾರವರಿಂದ ಯಾವ ಸಂದೇಶ, ಯಾವ ಬ್ಲೆಸ್ಸಿಂಗ್ ಸಿಗ್ತಾ ಇದೆ? ಈಗಿನ ಎನರ್ಜಿಯ ಪ್ರಕಾರ ನಿಮ್ಮ ಈಗಿನ ಮನಸ್ಥಿತಿ, ಉದ್ವಿಗ್ನತೆಗೆ ಬಾಬಾ ಯಾವ ರೀತಿಯ ಸಂದೇಶವನ್ನು ನೀಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಭರವಸೆಯನ್ನು ಆಶೀರ್ವಾದ ಮಾರ್ಗದರ್ಶನದ ರೂಪದಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಅನ್ನುವ ಸಂದೇಶವನ್ನು ಯಾರೆಲ್ಲ ಈ ಸಮಯದ ಎನರ್ಜಿಯ ಪ್ರಕಾರ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರಿಗೆ ಖಂಡಿತವಾಗಿಯೂ ರೆಸೊನೇಟ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನಿಮ್ಮ ನಂಬಿಕೆಯೇ ಅದೇ ಆಗಿದೆ. ಅಂದರೆ ಗುರುವಿನಲ್ಲಿ ಒಂದು ದೃಢವಾದ ವಿಶ್ವಾಸ ಬಿಟ್ಟು ನಡೀತಾ ಇದ್ದೀರಾ. ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ರೀತಿಲೂ ನನಗೊಂದು ತಿರುವು ಸಿಗತ್ತೆ, ಉತ್ತಮವಾದ ದಿನಗಳು ನನ್ನ ಜೀವನದಲ್ಲಿ ಶುರುವಾಗ್ತವೆ, ಹಾಗೆ ನನಗೂ ಕೂಡ ಒಂದು ಒಳ್ಳೆಯ ಭವಿಷ್ಯ ರೂಪಿಸಿಕೊಡ್ತಾರೆ ಬಾಬಾ ಅನ್ನುವ ನಿಮ್ಮ ಭರವಸೆ ಇದೆಯಲ್ಲ, ಆ ಶರಣಾಗತಿಯ ಭಾವ ಇದೆಯಲ್ಲ, ಅದಕ್ಕೆ ತಕ್ಕ ಹಾಗೆ ಬಾಬಾರವರ ಕಡೆಯಿಂದ ನಿಮಗೆ ಮಾರ್ಗದರ್ಶನ ಸಿಗುತ್ತೆ. ಹಾಗೆ ಕೆಲವು ರೀತಿಯಲ್ಲಿ ಬ್ಲೆಸ್ಸಿಂಗ್ ಕೂಡ ಸಿಗ್ತವೆ. ಹಾಗೆ ನೀವು ಯಾವ ರೀತಿಯ ಪರಿವರ್ತನೆಯನ್ನು ಮಾಡ್ಕೊಳ್ಬೇಕು ಅನ್ನುವ ಗೈಡೆನ್ಸ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನಾನು ಕೂಡ ಬಾಬಾರವರ ಕೃಪೆ ನಿಮ್ಮ ಮೇಲೆ ಸಂಪೂರ್ಣವಾಗಿರಲಿ, ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗಾದರೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಬಾಬಾ ಇವತ್ತಿನ ಸಂದೇಶದಲ್ಲಿ ಮೊದಲನೇದಾಗಿ ಈ ಮೆಸೇಜ್ ಕೊಡ್ತಾ ಇದ್ದಾರೆ, ನೀವು ನಿಮ್ಮ ಜೀವನದಲ್ಲಿ ಖುಷಿಯಾಗಿರಬೇಕು ಅಂದರೆ ನಿಮ್ಮ ಜೀವನದ ತೀರ್ಮಾನವನ್ನು ನಿಮ್ಮ ಈಗಿನ ಪರಿಸ್ಥಿತಿಗಳನ್ನು ನೋಡಿ ತೆಗೆದುಕೊಳ್ಬೇಕಾಗತ್ತೆ. ಜಗತ್ತನ್ನು ನೋಡಿ ತಗೊಳ್ತೀವಿ, ಇಲ್ಲ ಯಾರನ್ನೋ ನೋಡಿ ತಗೊಳ್ತೀವಿ, ಅನುಕರಣೆ ಮಾಡಿ ತಗೊಳ್ತೀವಿ ಅಂದರೆ ಖಂಡಿತವಾಗಿಯೂ ದುಃಖದಲ್ಲೇ ಇರಬೇಕಾಗತ್ತೆ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಯಾರು ಏನೇ ಹೇಳಿದರೂ ನಿಮ್ಮನ್ನು ಆದಷ್ಟು ಶಾಂತವಾಗಿ ಹಾಗೂ ತಾಳ್ಮೆಯಿಂದ ನೀವು ಇಟ್ಕೊಳ್ಬೇಕು. ಅದಕ್ಕೆ ತಕ್ಕ ಹಾಗೆ ಬುದ್ಧಿವಂತಿಕೆಯಿಂದ ಆ ಸಮಯವನ್ನು, ಆ ಪರಿಸ್ಥಿತಿಯನ್ನು ಎದುರಿಸಬೇಕು ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಒಂದು ಉದಾಹರಣೆಗಾಗಿ ಒಂದು ಕಾರ್ಡ್ ಕೂಡ ಬರ್ತಾ ಇದೆ. ಅದಕ್ಕೆ ಪ್ರತಿಯಾಗಿ ಸೂರ್ಯ ಹಾಗೂ ಸಮುದ್ರದ ಒಂದು ಕಾರ್ಡ್ ಇಲ್ಲಿ ಕಾಣಿಸ್ಕೊಳ್ತಾ ಇದೆ. ಅಂದ್ರೆ ಚಿತ್ರದ ಮೂಲಕ ಒಂದು ಕಾರ್ಡ್ ಬಂದಿದೆ. ಇದರ ಪ್ರಕಾರ ಪ್ರಕಾರ ಸೂರ್ಯನ ಕಿರಣಗಳು ಎಷ್ಟೇ ತೀವ್ರತೆಯನ್ನು ಹೊಂದಿದ್ರೂ ಕೂಡ, ಎಷ್ಟೇ ಪ್ರಕಾಶಮಾನವಾಗಿ ಅಂದರೆ ಚುರುಕಾಗಿದ್ರೂ ಕೂಡ ಸಮುದ್ರವನ್ನ ಅಂದರೆ ಸಮುದ್ರದ ನೀರನ್ನು ಒಣಗಿಸಲಾರದು. ನಿಮ್ಮ ಜೀವನದಲ್ಲಿ ಈಗ ಬಂದಿರುವ ಪರಿಸ್ಥಿತಿಗಳಿಗೆ ಅನುಸಾರವಾಗಿ ನೀವು ಎಷ್ಟೇ ಕಷ್ಟಗಳಲ್ಲಿ ಸಿಕ್ಕಾಕೊಂಡಿದ್ರೂ ಕೂಡ ನಿಮ್ಮ ಆತ್ಮಬಲವನ್ನು ಇರ್ಬೋದು, ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮವನ್ನಾಗಿರ್ಬೋದು, ನಶಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅದರ ಪುಣ್ಯದ ಫಲವನ್ನು ನೀವು ನಿಮ್ಮ ಜೀವನದಲ್ಲಿ ಅನುಭವಿಸ್ತೀರಾ. ಇದು ನನ್ನ ಆಶೀರ್ವಾದ ಅನ್ನುವ ರೀತಿಯಲ್ಲಿ ನಿಮಗೆ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಇಲ್ಲಿ ಒಂದು ಉದಾಹರಣೆ ಕೂಡ ಸಿಗ್ತಾ ಇದೆ. ಯಾವ ರೀತಿ ಅಂದರೆ, ಒಂದು ಪಕ್ಷಿ ಆ ದೇವರನ್ನ ಪ್ರಶ್ನೆ ಮಾಡುತ್ತೆ. ಹೇ ಗುರುವೇ, ಹೇ ದೇವರೇ, ಬಹಳ ಕಷ್ಟಪಟ್ಟು ಒಂದು ಗೂಡನ್ನು ಕಟ್ಟಿಕೊಂಡು ಅದರಲ್ಲಿ ವಾಸ ಮಾಡ್ತಾ ಇದ್ದೆ, ಅದರಲ್ಲಿ ಈಗಿನ್ನೂ ವಾಸ ಮಾಡಲು ಶುರು ಮಾಡಿದ್ದೆ. ಆದರೆ ಜೋರಾದ ಬಿರುಗಾಳಿ ಬೀಸುವ ಮೂಲಕ ಹೋಗೋ ಆ ನನ್ನ ಗೂಡನ್ನು ನಶಿಸಿ ಹೋಗುವಂತೆ ಮಾಡಿದೆ. ಬಲವಂತವಾಗಿ ನನ್ನನ್ನು ಮೇಲೆ ಹಾರಲಿಕ್ಕೆ ಪ್ರೇರಣೆ ನೀಡಿದೆ. ಯಾಕಿಷ್ಟು ಕ್ರೂರ ನೀನು? ನನ್ನ ಮೇಲೆ ನಿನಗೆ ಕರುಣೆಯೇ ಇಲ್ವಾ, ಪ್ರೇಮವೇ ಇಲ್ವಾ ಅಂತ ಹೇಳಿ ಆ ಪಕ್ಷಿ ಕೇಳಿದಾಗ ಮೇಲಿನಿಂದ ಒಂದು ಧ್ವನಿ ಕೇಳಿ ಬರುತ್ತೆ.
ನಿನ್ನ ಗೂಡಿನಲ್ಲಿ ಅದೇ ತಾನೇ ಒಂದು ಹಾವು ನಿನ್ನನ್ನು ಕಚ್ಚಿ ತಿನ್ನಲು ಹವಣಿಸುತ್ತಾ ನಿನ್ನ ಗೂಡನ್ನು ಸೇರಿಕೊಂಡಿತ್ತು. ಹಾಗಾಗಿ ನಾನು ಜೋರಾದ ಬಿರುಗಾಳಿಯ ಮೂಲಕ ನಿನ್ನ ಗೂಡನ್ನು ಕೆಳಗೆ ಬೀಳುವಂತೆ ಮಾಡಿದೆ. ಇದರಿಂದ ಇದರಿಂದ ನೀನು ಅನಿವಾರ್ಯವಾಗಿ ಮೇಲೆ ಹಾರಲು ನಾನು ಪ್ರೇರಣೆ ನೀಡಿದೆ. ಇದರಿಂದ ನೀನು ಮೇಲೆ ಹಾರಲು ಸಾಧ್ಯವಾಯಿತು, ಹಾವಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಯಿತು, ಇದರಿಂದ ನಿನ್ನನ್ನು ಸುರಕ್ಷಿತವಾಗಿಸಲು ಸಾಧ್ಯವಾಯಿತು ಅಂತ ಹೇಳಿ. ಹಾಗೆಯೇ ಸ್ನೇಹಿತರೆ, ನಾವು ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳು, ಸವಾಲುಗಳನ್ನು ಎದುರಿಸ್ತಾನೆ ಇರ್ತೀವಿ. ಅವುಗಳು ಕೂಡ ಎದುರಾಗ್ತಾನೆ ಇರ್ತವೆ ಕರ್ಮಕ್ಕೆ ಅನುಸಾರವಾಗಿ. ಇಂತಹ ಸಮಯದಲ್ಲಿ ನೀವು ನಂಬಿದ ಗುರು ಆಗಿರ್ಬೋದು, ದೇವರಾಗಿರ್ಬೋದು, ನಿಮ್ಮನ್ನ ಯಾವ ರೀತಿ ಕಾಪಾಡ್ತಾ ಇರ್ತಾರೆ ಅಂತೇಳಿ ನಿಮಗೆ ಗೊತ್ತಿರೋದಿಲ್ಲ. ಆದರೆ ಖಂಡಿತವಾಗಿಯೂ ಅವರು ಅವರ ಕರ್ತವ್ಯವನ್ನು ಮಾಡ್ತಾನೆ ಇರ್ತಾರೆ. ನೀವು ಅವರ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀರಾ ಅಂದರೆ ಅವರು ಖಂಡಿತವಾಗಿಯೂ ನಿಮ್ಮನ್ನು ಅಷ್ಟು ಸುಲಭವಾಗಿ ಕೈ ಬಿಡೋದಿಲ್ಲ. ಯಾವುದಾದ್ರೂ ರೀತಿಯಲ್ಲಿ ನಿಮ್ಮನ್ನು ಉಳಿಸಬಹುದೇ, ನಿಮ್ಮ ಕರ್ಮಗಳಿಂದ, ನಿಮ್ಮ ಕೆಟ್ಟ ಕರ್ಮಗಳಿಂದ ನೀವು ಶಿಕ್ಷೆಯನ್ನು ಅನುಭವಿಸೋದನ್ನು ತಪ್ಪಿಸಬಹುದಾ ಅನ್ನುವ ರೀತಿಯಲ್ಲಿ ಆ ಗುರುವು ಯೋಜಿಸ್ತಾ ಇರ್ತಾರೆ, ಯೋಚಿಸ್ತಾ ಇರ್ತಾರೆ. ಅದಕ್ಕೆ ತಕ್ಕ ಹಾಗೆ ಸಿದ್ಧತೆಯನ್ನು ಮಾಡ್ತಾ ಇರ್ತಾರೆ. ನಾವು ಯಾವುದೇ ರೀತಿಯಲ್ಲಿ ಗುರುವಿಗೆ ಶರಣಾಗಿದ್ದೀವಿ, ಪೂಜೆ ಮಾಡ್ತಾ ಇದ್ದೀವಿ, ಅವರ ವ್ರತವನ್ನು ಮಾಡ್ತಾ ಇದ್ದೀವಿ, ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ, ಅವರ ಉಪದೇಶಗಳಂತೆ ದಾನ ಧರ್ಮದ ಸೇವೆಯನ್ನು ಮಾಡ್ತಾ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳತ್ತ ನಮ್ಮನ್ನು ನಾವು ಸಾಗಿಸ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಅದಕ್ಕೆ ಸಮರ್ಪಕವಾದ ರೀತಿಯಲ್ಲಿ ನಮಗೆ ಯಾವ ರೀತಿಯ ಸಹಾಯವನ್ನು ಮಾಡಬೇಕು ಅಂತೇಳಿ ಗುರುವು ಚಿಂತನೆ ಮಾಡಿ ಅದನ್ನು ನಮಗೆ ಸರಿಯಾದ ಸಮಯಕ್ಕೆ ಈ ರೀತಿಯಾಗಿ ನಮ್ಮನ್ನು ಕಾಪಾಡ್ತಾ ಇರ್ತಾರೆ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಪ್ರಶ್ನೆ ಮಾಡುವ ಮೊದಲು ನಾವು ಯಾವ ರೀತಿ ಕರ್ಮಗಳನ್ನು ಮಾಡ್ತಾ ಇದ್ದೀವಿ ಅನ್ನುವ ರೀತಿಲಿ ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಭಗವಂತನಿಗೆ, ಆ ಗುರುವಿಗೆ ಕೈ ಬೆರಳು ಮಾಡಿ ನಾವು ಪ್ರಶ್ನೆ ಮಾಡೋ ಅಗತ್ಯನೇ ಇರೋದಿಲ್ಲ. ಎಲ್ಲವೂ ಸರಿಯಾದ ರೀತಿಯಲ್ಲಿ ಕರ್ಮಕ್ಕನುಸಾರವಾಗಿ ನಮಗೆ ಫಲ ಸಿಗ್ತಾ ಹೋಗುತ್ತೆ. ಯಾವ ರೀತಿಯ ಬೀಜವನ್ನು ಬಿತ್ತುತ್ತೀವೋ ಅದೇ ರೀತಿ ಫಲವನ್ನು ಉಣ್ಲಿಕ್ಕೆ ಸಾಧ್ಯ ಅಲ್ವಾ? ಹಾಗೆಯೇ ಕರ್ಮದಿಂದ, ಹಿಂದಿನ ಜನ್ಮದ ಕರ್ಮ ಆಗಿರ್ಬೋದು, ಇಲ್ಲ ಹಿಂದೆ ಮಾಡಿದ ತಪ್ಪಿನ ಕರ್ಮದ ಫಲದಿಂದ ನಾವು ಈ ಸಮಯದಲ್ಲಿ ಈ ವಾಸ್ತವ ಪರಿಸ್ಥಿತಿಯಲ್ಲಿ ಕೆಲವು ಸ್ಥಿತಿಯಲ್ಲಿ ಕೆಲವು ದುಃಖಗಳನ್ನು, ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀವಿ. ಇದು ನಾವೇ ತಗೊಂಡಿರೋ ತೀರ್ಮಾನಗಳಿಂದ ಆಗಿರುವ ಅನಾಹುತ ಆಗಿರುತ್ತೆ. ಹಾಗಾಗಿ ಅವುಗಳನ್ನು ಯಾವ ರೀತಿ ನಿಭಾಯಿಸಬೇಕು ಅನ್ನುವ ರೀತಿಯಲ್ಲಿ ಆ ಗುರುವಿನ ಮಾರ್ಗದರ್ಶನ ನಮಗೆ ಸಿಗ್ತಾ ಇದೆ ಒಂದಲ್ಲ ಒಂದು ರೀತಿಲಿ ಅಂದರೆ ಖಂಡಿತವಾಗಿಯೂ ನಾವು ಪುಣ್ಯವಂತರೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಆತ್ಮಸಾಕ್ಷಿಯ, ನಮ್ಮ ಬುದ್ಧಿವಂತಿಕೆಯ ಮಾತನ್ನು ಕೇಳಿ ನಾವು ಆ ರೀತಿಯ ಕರ್ಮಗಳನ್ನು ಮಾಡಿದಾಗ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು ದೂರವಾಗ್ತವೆ ಅನ್ನುವ ಮೆಸೇಜಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದ ಎನರ್ಜಿಯ ಪ್ರಕಾರ ಯಾರೆಲ್ಲ ಈ ರೀತಿಯ ಒತ್ತಡದ ಮನಸ್ಥಿತಿಯಲ್ಲಿದ್ದೀರೋ ಅವರಿಗೆ ನಿಮಗೆ ಈ ಸಮಯದ ಎನರ್ಜಿಯ ಪ್ರಕಾರ ಆ ಗುರುವಾಗಿರ್ಬೋದು, ನೀವು ನಂಬಿರುವ ದೇವರಾಗಿರ್ಬೋದು, ಕಷ್ಟದಲ್ಲಿ ಸಮಸ್ಯೆಗಳ ಸುಳಿಗೆ ನಿಮ್ಮನ್ನು ಸಿಲುಕಿದ್ದಾರೆ ಅಂದರೆ ತಿಳಿದ್ಬಿಡಿ, ಭರವಸೆ ಇಡಿ, ಆ ಕಷ್ಟದಿಂದ ಆ ಸಮಸ್ಯೆಗಳಿಂದ ಹೊರತರುವವರು ಅವರೇ ಆಗಿದ್ದಾರೆ ಅಂತ ಹೇಳಿ. ಈ ರೀತಿಯ ನಿಮ್ಮ ದೃಢವಾದ ವಿಶ್ವಾಸ ಇದೆಯಲ್ಲ, ಭಕ್ತಿ ಇದೆಯಲ್ಲ, ಅದು ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದು ಆನಂದವನ್ನು ಮೂಡಿಸುವ ದಿನಗಳನ್ನು ಖಂಡಿತವಾಗಿಯೂ ತರುತ್ತೆ. ಕಷ್ಟಗಳಿಗಿಂತ ಭಗವಂತನಲ್ಲಿಟ್ಟ ಭರವಸೆ ಬಹಳವಾಗಿ ಮುಖ್ಯವಾಗಿರುತ್ತೆ. ಜೀವನದಲ್ಲಿ ಬರುವ ಕಷ್ಟಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಇವೆಲ್ಲದಕ್ಕಿಂತ ಮಿಗಿಲಾದದ್ದು ನಾವು ಆ ಗುರುವಿನ ಚರಣಗಳಲ್ಲಿಡುವ ಆ ಸಮರ್ಪಣೆ, ಆ ನಂಬಿಕೆ ಬಹಳ ದೊಡ್ಡದಾದ ತಿರುವನ್ನು ತಂದ್ಕೊಡುತ್ತೆ ಸ್ನೇಹಿತರೆ. ಯಾವುದೇ ಮನುಷ್ಯನ ವ್ಯಾಕುಲತೆಗಾಗಿರ್ಬೋದು, ನೋವಿಗಾಗಿರ್ಬೋದು, ಯಾವುದೇ ರೀತಿ ಅಂತ್ಯ ಅನ್ನೋದೇ ಇರೋದಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯ ನೋವಿನ ಅನುಭವಕ್ಕೆ ತನ್ನನ್ನು ತಾನು ದುಡ್ಕೊಳ್ತಾನೆ ಇರ್ತಾನೆ. ಅಂದರೆ ಆ ನೋವಿನ ಅನುಭವಕ್ಕೆ ನಾವು ಜಾರ್ತಾನೆ ಇರ್ತೀವಿ. ಸುಖ ಹೆಚ್ಚಾದಾಗಲೂ ಒಂದು ರೀತಿಯ ನೋವು, ದುಃಖ ಹೆಚ್ಚಾದಾಗಲೂ ಒಂದು ರೀತಿಯ ನೋವು, ಸಮಸ್ಯೆಗಳ ಸುಳಿಗೆ ಸಿಕ್ಕಾಗಲೂ ಒಂದು ರೀತಿಯ ನೋವನ್ನು ನಾವು ಅನುಭವಿಸ್ತೀವಿ ಅಲ್ವಾ? ಹಾಗಂತ ಇನ್ನೊಬ್ಬರನ್ನೇ ಆಗಿರ್ಬೋದು, ಇಲ್ಲ ನಮ್ಮನ್ನೇ ನಾವು ತೆಗಳಿಕೊಳ್ಳುವುದರಲ್ಲಿ ಯಾವುದೇ ರೀತಿಯ ಅರ್ಥವಿಲ್ಲ, ಲಾಭವೂ ಇಲ್ಲ. ಸರಳ ಉಪಾಯ ಏನಂದರೆ ನಿಮ್ಮನ್ನು ನೀವು ಉಪಾಯ ಅಂದರೆ ನಿಮ್ಮನ್ನು ನೀವು ಸಂಪೂರ್ಣವಾಗಿ ಆ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿಕೊಳ್ಬೇಕು. ಇದಕ್ಕಿಂತ ಮಿಗಿಲಾದ ಸರಳ ಉಪಾಯ ಇನ್ನೊಂದಿಲ್ಲ. ಈ ಜೀವನವನ್ನು ಅವರೇ ಕೊಟ್ಟಿದ್ದಾರೆ ಅಂದರೆ ಖಂಡಿತವಾಗಿಯೂ ಈ ಜೀವನಕ್ಕೆ ಯಾವ ರೀತಿಯ ತಿರುವನ್ನು ಕೊಡಬೇಕು ಅನ್ನೋದನ್ನು ಕೂಡ ಅವರೇ ನಿರ್ಧಾರ ಮಾಡಿ ಸಿದ್ಧಪಡಿಸಿಕೊಡ್ತಾರೆ. ಆ ರೀತಿಯ ಕರ್ಮಗಳಿಂದ ನಾವು ಅವರ ಪಾದಗಳಿಗೆ ಸಮರ್ಪಣೆ ಆಗಬೇಕಷ್ಟೆ. ಜೀವನ ಅಂತ ಅಂದಮೇಲೆ ಕೆಲವು ಸಂಬಂಧಗಳಿಂದ ನಾವು ಸುತ್ತುವರೆದಿರ್ತೀವಿ. ಅದರಲ್ಲಿ ಕೆಲವರು ವಿಷವನ್ನು ಕಾರೋರು ಇರ್ತಾರೆ, ಹಾಗೆ ಕೆಲವರು ನಮ್ಮನ್ನು ಹರಸೋ ಜನರು ಇರ್ತಾರೆ. ಅಂದರೆ ಒಳ್ಳೇದಾಗಬೇಕು ಅಂತೇಳಿ ಬಯಸ್ತಾನೂ ಇರ್ತಾರೆ, ಕೆಲವರು ಕೆಟ್ಟದಾಗಬೇಕು, ಇವರು ನಾಶ ಹೊಂದಬೇಕು, ಇವರಿಗೇನು ಒಳ್ಳೇದಾಗಬಾರ್ದು ಅಂತೇಳಿ ಬಯಸೋರು ಇರ್ತಾರೆ ಸ್ನೇಹಿತರೆ. ಆದರೆ ಇಲ್ಲಿ ಬಾಬಾರವರಿಂದ ಒಂದು ಮೆಸೇಜ್ ಬರ್ತಾ ಇದೆ. ಯಾವ ರೀತಿ ಮೆಸೇಜ್ ಅಂದರೆ, ನಿನ್ನ ಕರ್ಮಗಳಿಗೆ ತಕ್ಕ ಹಾಗೆ ಅವರ ಶಾಪವಾಗಿರ್ಬೋದು, ಅವರ ಕೆಟ್ಟತನದ ಒಂದು ಬ್ಲೆಸ್ಸಿಂಗ್ ಆಗಿರ್ಬೋದು, ಇಲ್ಲ ಒಳ್ಳೆತನದ ಬ್ಲೆಸ್ಸಿಂಗ್ ಆಗಿರ್ಬೋದು, ಅದು ನಿನ್ನ ಕರ್ಮಗಳಿಗೆ ಅನುಸಾರವಾಗಿ ಸಮಯಕ್ಕೆ ಸರಿಯಾಗಿ ನಿಮ್ಮನ್ನು ಬಂದು ಸೇರುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಕೊಡ್ತಾ ಇದ್ದಾರೆ. ಅಂದರೆ ಯಾರು ಏನೇ ನಮ್ಮ ಬಗ್ಗೆ ಕೆಟ್ಟದಾಗಿ ಯೋಚಿಸಿದ್ರು ಯೋಜಿಸಿದ್ರು ಅದು ನಮ್ಮ ಕರ್ಮಗಳ ಅನುಸಾರವಾಗಿ ನಮಗೆ ಬಂದು ಸೇರುತ್ತೆ. ಅವರು ಯಾರೋ ಹಿಂದೆ ನಿಂತು ನಮ್ಮ ಬಗ್ಗೆ ಏನೋ ಮಾತಾಡ್ತಾ ಇದ್ದಾರೆ, ಕೆಟ್ಟದಾಗಿ ಚಿಂತಿಸ್ತಾ ಇದ್ದಾರೆ, ಶತ್ರುತ್ವವನ್ನು ತೋರ್ತಾ ಇದ್ದಾರೆ, ನಮಗೆ ಕೆಟ್ಟದಾಗಬೇಕು ಅಂತೇಳಿ ಬಯಸ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅದು ಅಷ್ಟು ಸುಲಭಕ್ಕೆ ನಮ್ಮ ಮೇಲೆ ಪರಿಣಾಮ ಬೀರೋದಿಲ್ಲ. ಯಾಕಂದರೆ ನಮಗೆ ಒಳ್ಳೆಯದನ್ನು ಬಯಸೋರು ಇರ್ತಾರಲ್ವ. ಅಂದರೆ ನಾವು ಯಾರಿಗೋ ದಾನವನ್ನು ಮಾಡಿರ್ತೀವಿ, ದಶ ಅಂದರೆ ನಾವು ಮಾಡ್ತಾ ಇರುವ ಒಳ್ಳೆಯ ಕರ್ಮದ ಉದ್ದೇಶ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತೇಳಿ ಬಯಸ್ತೀವಿ, ಯಾರಿಗೋ ಸಹಾಯವನ್ನು ಮಾಡಿರ್ತೀವಿ, ನಿಸ್ಸಹಾಯಕರಿಗೆ ಸಹಾಯವನ್ನು ಮಾಡಿರ್ತೀವಿ, ಪ್ರಾಣಿ ಪಕ್ಷಿಗಳಿಗೆ ದಯೆಯನ್ನು ತೋರಿಸಿರ್ತೀವಿ, ಪ್ರೇಮವನ್ನು ಹಂಚಿರ್ತೀವಿ, ಕರುಣೆಯನ್ನು ತೋರಿಸಿರ್ತೀವಿ. ಇವೆಲ್ಲ ಒಳ್ಳೆಯ ಉದ್ದೇಶದ ಕರ್ಮಗಳಿರ್ತಾವಲ್ವ, ನಾವು ನಾವು ಯಾರಿಗೂ ಕೆಟ್ಟದಾಗಬೇಕು ಅಂತೇಳಿ ಬಯಸೇ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ಆ ಹಾರೈಕೆ ಇರುತ್ತಲ್ಲ, ಆ ಪ್ರಾಣಿ ಪಕ್ಷಿಗಳ ಒಂದು ಇರುವೆಯ ಹಾರೈಕೆ ಕೂಡ ಸಿಗ್ತಾ ಇರತ್ತೆ ಸ್ನೇಹಿತರೆ, ಒಂದು ಬಲವಾದ ಅಸ್ತ್ರದ ರೂಪದಲ್ಲಿ, ಪುಣ್ಯದ ರೂಪದಲ್ಲಿ. ಹಾಗಾಗಿ ಆ ಅಸ್ತ್ರದ ಮುಂದೆ, ಆ ಬಲವಾದ ಅವರ ಹಾರೈಕೆಯ ಮುಂದೆ ಈ ಕೆಟ್ಟ ಜನರ ಪರಿಣಾಮ, ಕೆಟ್ಟ ಜನರ ಶಾಪದ ಪರಿಣಾಮ, ಅವ್ರು ನಮಗೆ ಕೆಟ್ಟದಾಗಬೇಕು ಅಂತೇಳಿ ಬಯಸ್ತಾ ಇರ್ತಾರಲ್ಲ, ಅದು ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ ಅನ್ನುವ ಮೆಸೇಜಲ್ಲಿ ಬಾಬಾರವರು ಕೊಡ್ತಾ ಇದ್ದಾರೆ. ಹಾಗಾಗಿ ನಿನ್ನ ಕರ್ಮಗಳ ಮೇಲೆ ನಿನಗೆ ನಂಬಿಕೆ ಇರಲಿ. ಯಾರೋ ಏನೋ ನಿನ್ನ ಬೆನ್ನ ಹಿಂದೆ ಕುತಂತ್ರ ನಡೆಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಯೋಚನೆ ಬೇಡ. ನೀನು ಮುಂದೆ ಏನು ಮಾಡಬೇಕು, ಹೇಗೆ ಸಾಗಬೇಕು, ಹೇಗೆ ನಿನ್ನ ರೀತಿ ನೀತಿಗಳಿರಬೇಕು, ಹೇಗೆ ನಿನ್ನ ಕರ್ಮದ ಉದ್ದೇಶ ಇರಬೇಕು, ಅದರ ಬಗ್ಗೆ ಮಾತ್ರ ಯೋಚನೆ ಮಾಡು, ಯೋಜನೆ ಮಾಡು. ಕರ್ಮದ ಬಗ್ಗೆ ಯೋಚನೆ ಮಾಡು, ಫಲದ ಬಗ್ಗೆ ನಿರೀಕ್ಷೆ ಮಾಡಬೇಡ. ಫಲವನ್ನು ಹೊತ್ತು ನಾನು ನಿನ್ನ ಜೊತೆ ಸದಾ ಸಾಗ್ತಾ ಇರ್ತೀನಿ. ಆ ನಂಬಿಕೆಯೊಂದಿಗೆ ನಾವು ನಮ್ಮ ಜೀವನದಲ್ಲಿ ಸಾಗಿದಾಗ ಖಂಡಿತವಾಗಿಯೂ ಯಾರೇ ಎಷ್ಟೇ ಕೆಟ್ಟ ಪ್ರಭಾವವನ್ನು ಬೀರಿದರೂ ಕೂಡ ಅದು ಯಾವುದೇ ರೀತಿ ಪರಿಣಾಮವನ್ನು ನಮ್ಮ ಜೀವನದ ಮೇಲೆ, ನಮ್ಮ ವ್ಯಕ್ತಿತ್ವದ ಮೇಲೆ, ನಮ್ಮ ಕುಟುಂಬದ ಮೇಲೆ ಬೀರೋದಿಲ್ಲ. ಆ ದೃಢವಾದ ವಿಶ್ವಾಸ ನಮ್ಮಲ್ಲಿರಬೇಕು. ಆ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು ಅನ್ನುವ ಬ್ಲೆಸ್ಸಿಂಗ್ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನೀವಿಲ್ಲಿ ಒಂಟಿನೇ ಅಲ್ಲ, ಯಾರೂ ಇಲ್ಲಿ ಒಂಟಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ.
ಬಾಬಾರವರ ಜೊತೆ ಒಂದು ಸಂಪರ್ಕ ಹೊಂದಿದ ತಕ್ಷಣ ಜೀವನದಲ್ಲಿ ಖುಷಿಯ, ಶಾಂತಿಯ, ನೆಮ್ಮದಿಯ ಶಕ್ತಿಯು ಹಾಗೆ ಜೀವನದ ಸರಿದಾರಿಯು ಸಂತುಷ್ಟತೆಯ ಆರಂಭ ಖಂಡಿತ ಆಗಲಿಕ್ಕೆ ಶುರುವಾಗುತ್ತೆ. ನಿಮ್ಮ ಮನಸ್ಸು ಕಷ್ಟಗಳಿಂದ, ಈಗಿರುವ ಸಮಸ್ಯೆಗಳಿಂದ, ನೋವುಗಳಿಂದ ಹೇಗೆ ಮುಕ್ತವಾಗುತ್ತೆ ಅನ್ನೋದೇ ನಿಮಗೆ ತಿಳಿಯೋದಿಲ್ಲ. ಆ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ತಿರುವನ್ನು ಕಾಣಬೇಕು ಅಂದರೆ ಆ ಗುರುವಿನ ಪಾದಗಳಲ್ಲಿ ಸಂಪೂರ್ಣವಾಗಿ ವಿಶ್ವಾಸವಿಟ್ಟು ಶರಣಾಗಬೇಕು. ಹಾಗೆ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ನೀವು ಮುಂದೆ ಸಾಗುವ ತೀರ್ಮಾನವನ್ನು ಮಾಡ್ಕೊಳ್ಬೇಕೇ ವಿನಃ ಯಾವುದೇ ಕಾರಣಕ್ಕೂ ಬೆನ್ನ ಹಿಂದೆ ನಿಂತು ಯಾರು ಏನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ. ನನ್ನ ಚಿಂತನೆಯನ್ನು ಮಾಡ್ರಿ. ಖಂಡಿತವಾಗಿಯೂ ಅದು ನಿಮ್ಮ ಬೆನ್ನ ಹಿಂದೆ ಮಾಡ್ತಾ ಇರುವ ಯಾವ ರೀತಿ ನಿಮ್ಮ ಶತ್ರುಗಳು ಹುನ್ನಾರ ನಡೆಸ್ತಾರಲ್ಲ ಅದರ ಪರಿವರ್ತನೆಯನ್ನು ಆ ಚಿಂತನೆ ತಂದುಕೊಡುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗ್ ಮೆಸೇಜ್ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿಯ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ ಈಗ ಈ ವಾಸ್ತವ ಪರಿಸ್ಥಿತಿಯಲ್ಲಿ ಕೆಲವು ಸಂಬಂಧಗಳ ಜೊತೆ ಹೊಂದ್ಕೊಳ್ಳಿಕ್ಕೆ ಅಸಾಧ್ಯ ಅನ್ನಿಸ್ತಾ ಇದೆ. ಅವರ ಆಚಾರ ವಿಚಾರಗಳಾಗಿರ್ಬೋದು, ನಿಮ್ಮ ಆಚಾರ ವಿಚಾರಗಳಾಗಿರ್ಬೋದು ಭಿನ್ನತೆಯನ್ನು ಕಾಣ್ತಾ ಇದ್ದಾವೆ. ಅಂದರೆ ನೀವು ಬೆಳೆದು ಬಂದಿರುವ ವಾತಾವರಣ ಪರಿಸ್ಥಿತಿಗಳೇ ಬೇರೆ ಇರ್ತವೆ. ಹಾಗೆ ನೀವು ಎಲ್ಲಿ ಹೋಗಿ ಈಗ ಜೀವನ ಮಾಡ್ತೀರೋ, ಯಾರ ಜೊತೆ ಜೀವನ ಮಾಡ್ತಾ ಇರ್ತೀರೋ ಅವರ ಆಚಾರ ವಿಚಾರಗಳು, ಅವರ ಗುಣ ಸ್ವಭಾವಗಳು ಬೇರೆ ಬೇರೆಯೇ ಇರ್ತವೆ. ಹಾಗಾಗಿ ಇಲ್ಲಿ ನಿಮಗೆ ಸ್ವಲ್ಪ ನಿಮಗೆ ಈಗ ತುಂಬ ಕಷ್ಟ ಅನಿಸ್ತಾ ಇದೆ ಹೊಂದಾಣಿಕೆ ಮಾಡ್ಕೊಳ್ಳೋದು. ಆದರೆ ಇದು ನಿಮ್ಮ ಪರೀಕ್ಷೆಯ ಸಮಯ. ಅಂದರೆ ನಿಮ್ಮ ಜೀವನದಲ್ಲಿ ನೀವೇನನ್ನಾದರೂ ಪಡ್ಕೊಳ್ಬೇಕು ಅಂದರೆ ಶ್ರಮ ಪಡಲೇಬೇಕು. ನೀವು ಹೋದ ತಕ್ಷಣವೇ ಅಲ್ಲಿ ಎಲ್ಲ ಸರಿಯಾಗಿ ಸಿಕ್ಬಿಟ್ರೆ ಅದು ಜೀವನ ಅಂಥೇಳಿ ಅನ್ಸ್ಕೊಳ್ಳೋದೇ ಇಲ್ಲ. ನೀವೇನನ್ನಾದರೂ ಕಂಡ್ಕೊಳ್ಬೇಕು ಅಂದರೆ ನೀವು ಜೀವನದಲ್ಲಿ ಏನನ್ನಾದರೂ ತಿರುವನ್ನು ಬಯಸ್ತಾ ಇದ್ದೀರಿ, ಕಂಡ್ಕೊಳ್ಬೇಕು ಒಳ್ಳೇದನ್ನು ಅಂತೇಳಿ ಪ್ರಯತ್ನಿಸ್ತಾ ಇದ್ದೀರಿ ಅಂದರೆ ಅದರಲ್ಲಿ ನಿಮ್ಮ ಶ್ರಮ ಇರಲೇಬೇಕಾಗತ್ತೆ. ಹಾಗಾಗಿ ನೀವು ಯಾವುದೋ ಒಂದು ಹೊಸ ಜಾಗದಲ್ಲಿ ಈಗ ಬದುಕ್ತಾ ಇದ್ದೀರಾ ಹೊಸ ವ್ಯಕ್ತಿಯೊಂದಿಗೆ ಅಂದರೆ ಅಲ್ಲಿ ನೀವು ಅಲ್ಲಿ ಯಾವ ಜಾಗದಲ್ಲಿ ಹೋಗಿರ್ತೀರೋ ಆ ಹಿರಿಯರ ಎದುರಿಗಾಗಿರ್ಬೋದು, ಇಲ್ಲ ನಿಮ್ಮ ಪ್ರೀತಿ ಪಾತ್ರರ ಎದುರಿಗಾಗಿರ್ಬೋದು, ತಲೆ ತಗ್ಗಿಸುವ ಮೂಲಕ ನೀವು ಗೆಲುವನ್ನು ಪಡ್ಕೊಳ್ಬೇಕಾಗತ್ತೆ. ಅಂದರೆ ಈಗ ಈ ಕ್ಷಣದ ವಾಸ್ತವ ಪರಿಸ್ಥಿತಿಯ ಪ್ರಕಾರ ನೀವು ಅಲ್ಲಿಗೆ ಹೊಸಬ್ರು. ಹಾಗಾಗಿ ನೀವು ಅಲ್ಲಿ ಕೆಲವು ವಿಚಾರಗಳಲ್ಲಿ ತಲೆ ತಗ್ಗಿಸ್ಬೇಕು, ಅವರ ಹತ್ರ ಅವರ ಆಚಾರ ವಿಚಾರಗಳನ್ನು ಕೇಳಿ ತಿದ್ಕೊಳ್ಬೇಕು. ಅದೇ ರೀತಿ ನಾವು ನಡೆಯೋ ಪ್ರಯತ್ನವನ್ನು ಮಾಡಬೇಕು. ಇದೇ ವಿಜಯದ ಮಾಲೆಯನ್ನು ಮುಂದಿನ ದಿನಗಳಲ್ಲಿ ನಿಮಗೆ ತಂದುಕೊಡುತ್ತೆ. ಅಂದಿನ ಉತ್ತರಾಧಿಕಾರಿ ಅಲ್ಲಿಗೆ ನೀವೇ ಆಗ್ತೀರಾ. ಯಾವುದನ್ನಾದರೂ ಪಡ್ಕೊಳ್ಬೇಕು ಅಂದರೆ ಮೊದಲಿಗೆ ನಾವಲ್ಲಿ ಸಮರ್ಪಣೆಯನ್ನು ಆಗಲೇಬೇಕಾಗತ್ತೆ. ಹಾಗಾಗಿ ನೀವು ಹೊಸ ಜಾಗದಲ್ಲಿ ಇದ್ದೀರಾ ಅಂದರೆ ಯಾವುದೇ ಕಾರಣಕ್ಕೂ ಆತಂಕಕ್ಕೆ ಒಳಗಾಗಬೇಡ್ರಿ. ಅಲ್ಲಿಯ ಪರಿಸ್ಥಿತಿಯನ್ನು ನಿಮ್ಮ ಬುದ್ಧಿವಂತಿಕೆಯೊಂದಿಗೆ, ನಿಮ್ಮ ಆತ್ಮಸಾಕ್ಷಿಯ ನಿರ್ಧಾರದೊಂದಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಬಲಪಡಿಸ್ಕೊಳ್ರಿ. ಆ ಸೋತು ಗೆಲ್ಲುವ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಂಡು ನೀವು ನಿಮ್ಮನ್ನು ಸ್ವಲ್ಪ ತಾಳ್ಮೆ ಸಂಯಮದಿಂದ ತಿದ್ದುಕೊಂಡು ಅಲ್ಲಿ ಗೆಲುವನ್ನು ಪಡ್ಕೊಳ್ಳಿ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅದು ಕೆಲಸದ ಜಾಗದಲ್ಲಾಗಿರ್ಬೋದು, ಇಲ್ಲ ಅತ್ತೆ ಮನೆ ಆಗಿರ್ಬೋದು, ಇಲ್ಲ ಗಂಡನ ಜೊತೆ ಆಗಿರ್ಬೋದು, ಇಲ್ಲ ಹೆಂಡತಿ ಜೊತೆ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಸಂಬಂಧಗಳಲ್ಲಿ ಹೊಸದಾಗಿ ಪ್ರವೇಶ ಮಾಡಿದ್ದೀರಾ ಅಂದರೆ ನಿಮ್ಮ ಜೀವನದಲ್ಲಿ ಸ್ವಲ್ಪ ಕಸಿಬಿಸಿಗಳು, ಗೊಂದಲಗಳು ಆಗ್ಬೋದು, ಇಲ್ಲ ಅಲ್ಲಿಯ ಭಿನ್ನತೆಗಳಾಗಿರ್ಬೋದು ನಿಮ್ಮಲ್ಲಿ ಒಂದು ಖಿನ್ನತೆಯನ್ನು ಮೂಡಿಸುತ್ತೆ. ಯಾರದ್ದು ಸಪೋರ್ಟ್ ಇಲ್ಲ ಅಂತೇಳಿ ನಿಮಗೆ ಕ್ಷಣಿಕವಾಗಿ ಅನಿಸುತ್ತೆ. ಆದರೆ ಆ ಸ್ಥಾನವನ್ನು, ಎಲ್ಲರ ಸಪೋರ್ಟ್ ಸಿಗುವಂಥ ಸ್ಥಾನವನ್ನು ನೀವೇ ನಿಮ್ಮ ಬುದ್ಧಿವಂತಿಕೆಯ ಆಧಾರದ ಮೇಲೆ ಪಡ್ಕೊಳ್ಬೇಕು. ಆ ಶ್ರಮವನ್ನು ನೀವು ಪಡಲೇಬೇಕು. ಶ್ರಮ ಇಲ್ಲದೆ ಯಾವುದೇ ಕಾರಣಕ್ಕೂ ಇಲ್ಲಿ ಫಲ ಸಿಗೋದಿಲ್ಲ. ಇದೇ ಈ ಜಗತ್ತಿನ ನಿಯಮ ಅಂತೇಳಿ ಬಾಬಾ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಬಾಬಾರವರನ್ನ ಪೂಜಿಸ್ತಾ ಇದ್ದೀರಾ, ಸ್ಮರಿಸ್ತಾ ಇದ್ದೀರಾ, ಹಾಗಾಗಿ ಬಹಳವಾಗಿ ಪ್ರಾರ್ಥಿಸ್ತಾ ಇದ್ದೀರಾ. ಆದರೂ ಕೂಡ ಬಾಬಾ ನಿಮಗೆ ಅದರಲ್ಲಿ ಫಲ ಕೊಡೋದಕ್ಕೆ ತುಂಬ ಕಾಯಿಸ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ನೆನಪಿಡಿ, ನೀವು ಬಯಸಿದ್ದಕ್ಕಿಂತ ಹೆಚ್ಚಿಗೆನೇ ಬಾಬಾ ನಿಮ್ಮ ಜೀವನದಲ್ಲಿ ಹೆಚ್ಚಿಗೆನೇ ಕೊಡಲು ಬಾಬಾ ಬಯಸ್ತಾ ಇದ್ದಾರೆ. ಹಾಗಾಗಿ ಕೆಲವು ಪರೀಕ್ಷೆಗಳನ್ನು, ಕೆಲವು ಸುತ್ತಮುತ್ತ ವಾತಾವರಣದಲ್ಲಿರುವ ಜನರ ಮನಸ್ಥಿತಿಯನ್ನು ಪರಿಚಯ ಮಾಡಿಸ್ಕೊಡ್ತಾ ಇದ್ದಾರೆ. ಇದಾದ ನಂತರ ನೀವು ಬಯಸಿದ್ದಕ್ಕಿಂತ ಹೆಚ್ಚಿನ ಒಂದು ಒಳ್ಳೆಯ ಜೀವನವನ್ನು ನಿಮಗೆ ಕೊಡ್ತಾರೆ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಸತ್ತವನ ದೇಹಕ್ಕೆ ಹೆಗಲು ಕೊಡುವುದು ಎಷ್ಟು ಮುಖ್ಯ, ಎಷ್ಟು ಪುಣ್ಯದ ಕೆಲಸ ಅಂತ ಹೇಳಿ ನಾವು ಅಂದ್ಕೊಳ್ತೀವೋ ಹಾಗೆಯೇ ಜೀವಂತವಾಗಿರುವ ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ನಿಸ್ಸಹಾಯಕರಿಗಾಗಿರ್ಬೋದು, ದುರ್ಬಲ ಸ್ಥಿತಿಯಲ್ಲಿರುವ ಜನರಿಗೆ ನೀವು ಮಾಡ್ತಾ ಇರುವ ಸಹಾಯ ಇದೆಯಲ್ಲ, ಆ ಮನಸ್ಥಿತಿನ ನೀವು ಹೊಂದಿದ್ದೀರಲ್ಲ, ಇಂಥ ವಿಚಾರವನ್ನು ನೀವು ಹೊಂದಿದ್ದೀರಾ, ಇಂಥ ಒಳ್ಳೆಯ ಉದ್ದೇಶದ ಕರ್ಮವನ್ನು ನೀವು ಮಾಡ್ತಾ ಇದ್ದೀರಾ ಅಂದರೆ ಬಾಬಾ ನಿಮ್ಮನ್ನು ಕೈ ಬಿಡಲು ಹೇಗೆ ಸಾಧ್ಯ? ಯೋಚನೆ ಮಾಡಿರಿ. ನಿಮ್ಮ ಜೊತೆ ಅವರು ಸದಾ ಇದ್ದಾರೆ. ಯಾಕಂದರೆ ಅವರು ಸತ್ಯದ ಜೊತೆ, ಒಳ್ಳೆಯ ಉದ್ದೇಶದ ಜೊತೆ ಸದಾ ಇರ್ತಾರೆ. ಯೋಚಿಸಬೇಡಿ ಅಷ್ಟೊಂದು ಅಷ್ಟೊಂದು ಜೀವನದ ಬಗ್ಗೆ. ಯಾರು ಆ ಜೀವನವನ್ನು ನಮಗೆ ಕೊಟ್ಟಿದ್ದಾರೋ ಅವರೇ ಆ ಜೀವನದ ಆ ಜೀವನದ ಬಗ್ಗೆ ಯೋಚಿಸಿದ್ದಾರೆ, ಯೋಜಿಸಿದ್ದಾರೆ ಅನ್ನುವ ದೃಢವಾದ ನಂಬಿಕೆಯೊಂದಿಗೆ ಆ ಬಾಬಾರವರಲ್ಲಿ ಶರಣಾಗಿ. ಅಂದರೆ ಈ ಜೀವನವನ್ನು, ಈ ಬದುಕನ್ನು ನಮ್ಗೆ ಅವರೇ ಕೊಟ್ಟಿದ್ದಾರೆ ಅಲ್ವಾ, ಅಂದಮೇಲೆ ಇದು ಯಾವ ರೀತಿ ಇರಬೇಕು ಅಂತ ಹೇಳಿ ಅವರೇ ಯೋಜಿಸಿ ಕೊಡ್ತಾರೆ. ಅದಕ್ಕೆ ತಕ್ಕ ಹಾಗೆ ನಾವು ಕರ್ಮಗಳ ಉದ್ದೇಶವನ್ನು ಹೊಂದಿ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಬೇಕು. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನವನ್ನು ರೂಪಿಸಿಕೊಡುವ ಹೊಣೆಗಾರಿಕೆ ಬಾಬಾ ಬರೆಸಿದ್ದಾರೆ ಅನ್ನುವ ದೃಢವಾದ ವಿಶ್ವಾಸದೊಂದಿಗೆ ನಾವು ಶರಣಾದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ನಮ್ಮ ಜೀವನದಲ್ಲಿ ತುಂಬಿಕೊಳ್ತಾ ಹೋಗುತ್ತೆ. ಯಾವುದೇ ಸಂಬಂಧ ಆಗಲಿ ಮೊದಲು ಮೊದಲಿಗೆ ಕಷ್ಟನೇ ಅಂದ್ಕೊಳ್ಳುತ್ತೆ. ಯಾವುದೇ ಸಂಬಂಧ ಆಗಿರ್ಬೋದು, ಗಂಡ ಹೆಂಡತಿಯ ಸಂಬಂಧ ಆಗಿರ್ಬೋದು, ಅಪ್ಪ ಮಕ್ಕಳ ಸಂಬಂಧ ಆಗಿರ್ಬೋದು, ಅಮ್ಮ ಮಕ್ಕಳ ಸಂಬಂಧ ಆಗಿರ್ಬೋದು, ಅತ್ತೆ ಮಾವ ಮೈದುನ, ಈ ಯಾವುದೇ ರೀತಿ ಸಂಬಂಧಗಳಾಗಿರ್ಬೋದು, ಅಕ್ಕ ತಂಗಿ, ಯಾವುದೇ ರೀತಿ ಸಂಬಂಧಗಳಲ್ಲೂ ಮೊದಲು ಮೊದಲಿಗೆ ಹೊಂದಾಣಿಕೆ ಅನ್ನೋದು ತುಂಬಾ ಕಡಿಮೆ ಇರುತ್ತೆ. ಸಣ್ಣ ಪುಟ್ಟದಕ್ಕೂ ಜಗಳ ಆಗಿರ್ಬೋದು, ವಾಚಾಟ ಆಗಿರ್ಬೋದು, ಇಲ್ಲವೇ ಅವ್ರು ಹೆಚ್ಚು ನಾನು ಹೆಚ್ಚು, ಅವಳು ಕೆಳಗೆ ನಾನು ಮೇಲೆ, ಈ ರೀತಿಯ ವಾದ ವಿವಾದ, ಜಿಗುಪ್ಸೆ, ಮತ್ಸರ ಇವೆಲ್ಲವೂ ಮೂಡೇ ಮೂಡ್ತವೆ ಮನುಷ್ಯ ಅಂದಮೇಲೆ ಅಲ್ವಾ ಸ್ನೇಹಿತರೆ. ಆದರೆ ಕೆಲವು ಅಮೂಲ್ಯವಾದ ಸಮಯವನ್ನು ಈ ಸಂಬಂಧಗಳಿಗೆ ಕೊಟ್ಟಾಗ ಏನಾಗುತ್ತೆ ಅಂದರೆ, ತಾಳ್ಮೆಯಿಂದ ಸ್ವಲ್ಪ ಸಂಯಮದಿಂದ ನಾವು ವರ್ತನೆ ಮಾಡಿ ಜವಾಬ್ದಾರಿಯುತವಾಗಿ ನಾವು ಯೋಚಿಸಿ ಆ ಸಂಬಂಧಗಳಿಗೆ ಸ್ವಲ್ಪ ಸಮಯ ಕೊಟ್ಟಾಗ ಏನನ್ಸುತ್ತೆ, ಈ ಸಂಬಂಧಗಳೇನು ಸರಿಪಡಿಸಲಾರದಷ್ಟು ಕೆಟ್ಟದಾಗಿಲ್ಲ, ಇವನ್ನ ಸರಿಪಡಿಸ್ಕೊಂಡು ಒಂದು ಒಳ್ಳೆ ದಾರಿಯಲ್ಲಿ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ಬೋದು ಅನ್ನುವ ಆತ್ಮವಿಶ್ವಾಸ ನಮ್ಮಲ್ಲಿ ಮೂಡುತ್ತೆ. ಹಾಗಾಗಿ ಯಾವುದೇ ರೀತಿ ಹೊಸ ಸಂಬಂಧಗಳು ಸೃಷ್ಟಿ ಆಗ್ತವೆ ಅಂದರೆ, ಯಾವುದೇ ರೀತಿ ಹೊಸ ಸಂಬಂಧಗಳು ಹುಟ್ಟಿಕೊಂಡಿದ್ದಾವೆ ಅಂದರೆ ಖಂಡಿತವಾಗಿ ಅದರಲ್ಲಿ ಮೊದಲು ಮೊದಲಿಗೆ ನಮಗೆ ಕೆಲವು ನೋವುಗಳೇ ಸಿಗ್ತವೆ. ಆ ನೋವುಗಳನ್ನು ಆ ನೋವುಗಳನ್ನು ಸಂಯಮದಿಂದ, ತಾಳ್ಮೆಯಿಂದ, ನಮ್ಮ ಬುದ್ಧಿವಂತಿಕೆಯಿಂದ ಒಂದು ಒಳ್ಳೆಯ ರೀತಿಲಿ ನಾವು ನಿಭಾಯಿಸ್ಕೊಂಡು ಹೋದಾಗ ಅದರಲ್ಲಿ ನಾವು ಗೆಲುವನ್ನು ಪಡ್ಕೊಳ್ತೀವಿ. ಆ ಸಂಬಂಧದಲ್ಲಿ ನಾವು ಒಬ್ಬ ಉತ್ತಮವಾದ ವ್ಯಕ್ತಿಯಾಗಿ ಗುರುತಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಆ ಪ್ರಯತ್ನವನ್ನು ನಾವು ಪ್ರಾಮಾಣಿಕವಾಗಿ ಮಾಡಲೇಬೇಕಾಗತ್ತೆ. ಯಾವುದು ಕೂಡ ಸುಲಭಕ್ಕೆ ಇಲ್ಲಿ ಏನೂ ಸಿಗೋದಿಲ್ಲ. ಇದು ಭಗವಂತನ ಸೃಷ್ಟಿ.
ಕಷ್ಟಪಟ್ಟರೆ ಇಲ್ಲಿ ಫಲ ಸಿಗೋದು. ಹಾಗಾಗಿ ಶ್ರಮ ಇಲ್ಲದೆ ಇಲ್ಲಿ ಏನೂ ಬಯಸಲಿಕ್ಕೆ ಸಾಧ್ಯನೂ ಇಲ್ಲ, ಬಯಸೋಕ್ಕೂ ಹೋಗೋದು ತಪ್ಪಾಗತ್ತೆ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ. ಶ್ರಮ ಪಡಿ, ಯಾವುದೇ ಸಂಬಂಧದ ವಿಚಾರದಲ್ಲಾಗಿರ್ಬೋದು, ಸರಿ ಯಾವುದೇ ಸಂಬಂಧವನ್ನು ಸರಿಪಡಿಸ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಇಲ್ಲವೇ ಯಾವುದೋ ರೀತಿಯಲ್ಲಿ ಕೆಲಸವನ್ನು ಪಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮನ್ನು ನೀವು ಉತ್ತಮವಾಗಿಸ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಎಲ್ಲ ರೀತಿಯಲ್ಲೂ ನಾವು ಶ್ರಮ ಪಟ್ಟಾಗ ನಮ್ಮನ್ನು ನಾವು ಬದಲಾಯಿಸ್ಕೊಂಡು ನಮ್ಮನ್ನು ನಾವು ಬದಲಾಯಿಸ್ಕೊಳ್ಳುವ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಬೇಕು ಅಂದ್ರೆ ಅದು ಕೂಡ ಕಷ್ಟನೇ. ನಾವೀಗ ಒಂದು ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಅದನ್ನು ಒಳ್ಳೆ ದಾರಿಯ ಕಡೆ ತಗೊಂಡು ಹೋಗಬೇಕು ಅಂದರೆ ತುಂಬ ಸ್ವಲ್ಪ ಸಮಯ ತಗೊಳುತ್ತೆ, ಕಷ್ಟನೂ ಅನ್ಸ್ಕೊಳ್ಳುತ್ತೆ ಅಲ್ವಾ? ಅದೇ ರೀತಿ ಈ ರೀತಿಯಾದ ಶ್ರಮವನ್ನು ಪಟ್ಟಾಗ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೀವು ಉತ್ತಮವಾದ ದಿನಗಳನ್ನು ಕಂಡುಕೊಳ್ತೀರಾ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಕ ಅಂದರೆ ಕಳೆದು ಹೋದ ನೆನ್ನೆಗಳು ಬಹಳ ಕಷ್ಟವಾಗಿದ್ವು, ನೋವಿನಿಂದ ಕೂಡಿದ್ವು, ಇಲ್ಲ ಅಂತಲ್ಲ, ನಿಜ. ಆದರೆ ನಾಳೆ ಅನ್ನೋದು ನಿಮ್ಮ ಕೈಯಲ್ಲಿದೆ, ನಿಮ್ಮ ಕರ್ಮಗಳ ಉದ್ದೇಶದಲ್ಲಿದೆ ಅನ್ನೋದನ್ನು ಯಾವತ್ತಿಗೂ ಮರಿಬಾರ್ದು ಅಲ್ವಾ? ಮನಸ್ಸು ಚಂಚಲತೆಯಿಂದ, ಆಸೆ, ಈರ್ಷೆಯಿಂದ ಕುರುಡಾಗಬಹುದು, ಆದರೆ ಮನಸ್ಸಿಗೇನು ತಿಳಿಯೋದಿಲ್ಲ. ಆದರೆ ನಿಮ್ಮಲ್ಲಿರುವ ಬುದ್ಧಿವಂತಿಕೆ ಆಗಿರ್ಬೋದು, ನಿಮ್ಮ ಆತ್ಮಸಾಕ್ಷಿಗಾಗಿರ್ಬೋದು, ಎಲ್ಲವೂ ತಿಳಿದಿರುತ್ತೆ ಅಲ್ವಾ, ಸರಿ ಯಾವುದು ತಪ್ಪು ಯಾವುದು ಅಂತೇಳಿ. ಹಾಗಾಗಿ ಚಂಚಲತೆಯನ್ನು ಸೃಷ್ಟಿ ಮಾಡಿಕೊಡುವ ಆ ಮನಸ್ಸಿನ ಮೇಲೆ ಹಿಡಿತ ಬಿಟ್ಟು ನಿಮ್ಮ ಜೀವನದಲ್ಲಿ ನೀವು ಸಂಯಮದಿಂದ ತಾಳ್ಮೆಯಿಂದ ವರ್ತಿಸಿ ಎಲ್ಲ ಸಮಸ್ಯೆಗಳಿಂದ ನೀವು ಹೊರಗೆ ಬರ್ಬೋದು ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಆ ಆತ್ಮಸಾಕ್ಷಿಯ ವಿರುದ್ಧ ಯಾವ ಯಾವುದೇ ರೀತಿ ಕೆಲಸವನ್ನು ಮಾಡಬೇಡಿ, ನಿರ್ಧಾರವನ್ನು ತೆಗೆದುಕೊಳ್ಬೇಡಿ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಯಾಕಂದರೆ ನಿಮ್ಮ ಆತ್ಮಸಾಕ್ಷಿ ಖಂಡಿತವಾಗಿ ನಿಮಗೆ ಸರಿಯಾದ ತೀರ್ಮಾನ ತೆಗೆದುಕೊಳ್ಳುವಲ್ಲಿ ಬಹಳವಾಗಿ ಸಹಾಯ ಮಾಡುತ್ತೆ. ಅದೇ ನಿಮ್ಮ ಚಂಚಲತೆ ತುಂಬಿದ ಮನಸ್ಸಿದೆಯಲ್ಲ, ಈರ್ಷೆ ತುಂಬಿದ ಮನಸ್ಸಿದೆಯಲ್ಲ, ತಪ್ಪು ಅದು ನಿಮ್ಮನ್ನು ತಪ್ಪಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಪ್ರೇರಣೆ ನೀಡುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿಯ ಪ್ರಕಾರ ಸಿಗ್ತಾ ಇದೆ. ಹಾಗಾಗಿ ಯಾರೆಲ್ಲ ಈ ರೀತಿಯ ಪರಿಸ್ಥಿತಿಯಲ್ಲಿದ್ದೀರೋ ಖಂಡಿತವಾಗಿ ನಿಮ್ಮ ಚಂಚಲತೆ ತುಂಬಿದ ನಿಮ್ಮ ಮನಸ್ಸಿನ ಮಾತನ್ನು ಕೇಳೋದಕ್ಕಿಂತ ಆತ್ಮಸಾಕ್ಷಿ, ನಿಮ್ಮಲ್ಲೇ ವಾಸವಾಗಿರುವ ಭಗವಂತನ ಸಾಕ್ಷಿಯ ಅನುಸಾರವಾಗಿ ನೀವು ನಿರ್ಧಾರವನ್ನು ತಗೊಳ್ಳಿ. ಅದು ಏನು ಹೇಳುತ್ತೋ ಅದ್ರ ಪ್ರಕಾರ ನೀವು ನಡ್ಕೊಳ್ರಿ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನೀವು ಎಲ್ಲ ರೀತಿಯಲ್ಲೂ ಒಂದು ಫಲವನ್ನು, ಉತ್ತಮವಾದ ದಿನಗಳನ್ನು ಕಾಣ್ತೀರಾ ಅನ್ನುವ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ನೀವು ನಿಮ್ಮ ಬುದ್ಧಿ ಹಾಗೂ ಆತ್ಮಸಾಕ್ಷಿಯ ಮಾತನ್ನು ಈ ಸಮಯದಲ್ಲಿ ಕೇಳಬೇಕು. ನಿಮ್ಮ ಮನಸ್ಸು ನಿಧಾನವಾಗಿ ನಿಮ್ಮ ಮಿತ್ರನಾಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ನಿಮ್ಮ ಮನಸ್ಸು ನಿಮ್ಮ ಶತ್ರುವಾಗಿದೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಈ ಸಮಯದಲ್ಲಿ ಬರ್ತಾ ಇದೆ. ಅದೇ ನಿಮ್ಮ ವಿಚಾರಗಳನ್ನು ಸಂಘಟಿಸುತ್ತಿದೆ. ನೇರವಾಗಿ ಮಾತಾಡ್ತಾರೆ ಕೆಲವರು, ನೇರವಾಗಿ ಬೈತಾರೆ ಅಂದರೆ ಅವ್ರು ಎಷ್ಟೋ ಒಳ್ಳೆಯವರು, ಅದನ್ನು ತಿಳ್ಕೊಂಬಿಡ್ರಿ. ನಿಮ್ಮ ಬೆನ್ನ ಹಿಂದೆ ಸಂಚು ಮಾಡ್ತಾ ಇರ್ತಾರಲ್ಲ ಅವರಿಗಿಂತ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಯಾರೋ ನಿಮಗೆ ಬುದ್ಧಿ ಹೇಳ್ತಾ ಇದ್ದಾರೆ, ನೇರವಾಗಿ ಬೈತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅದರಲ್ಲಿ ಏನಾದರೂ ಒಂದು ಒಳ್ಳೆಯ ಉದ್ದೇಶ ಇದೆ ಅನ್ನುವ ರೀತಿಲಿ ನೀವು ಅಲ್ಲಿ ಪರಿವರ್ತನೆಯನ್ನು ಮಾಡ್ಕೊಳ್ಳೋದು ಒಳ್ಳೆಯದು ಅನ್ನುವ ಮೆಸೇಜ್ ಬರ್ತಾ ಇದೆ. ಅದೇ ಬೆನ್ನ ಹಿಂದೆ ನಿಂತು ನೀನು ಮಾಡ್ತಾ ಇರೋದು ಎಲ್ಲ ಒಳ್ಳೆಯದು ಅಂತೇಳಿ ಸಪೋರ್ಟ್ ಮಾಡ್ತಾರಲ್ಲ, ಅವರು ನಿಮ್ಮ ಅಳಿವಿನ ನಿಮ್ಮ ಅಳಿವಿಗೋಸ್ಕರ ಸಂಚು ನಡೆಸ್ತಾ ಇದ್ದಾರೆ ಅನ್ನುವ ಮೆಸೇಜೇ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಯೋಚನೆ ಮಾಡಿ ನಿರ್ಧಾರವನ್ನು ತಗೊಳ್ಳಿ. ನಿಮ್ಮೊಳಗೂ ಮನುಷ್ಯತ್ವ, ಮಾನವೀಯತೆ ತುಂಬಿದ ಕೆಲವು ಗುಣಗಳಿರ್ತಾವಲ್ವ, ಆ ಗುಣಗಳ ಆಧಾರದ ಮೇಲೆ ತೀರ್ಮಾನವನ್ನು ತಗೊಂಡಾಗ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲದ ರೂಪದಲ್ಲಿ ನಿಮಗೆ ಭಗವಂತನಿಂದ ಒಂದು ಬ್ಲೆಸ್ಸಿಂಗ್ ಸಿಗತ್ತೆ, ಆಶೀರ್ವಾದ ಸಿಗತ್ತೆ. ಮೆಸೇಜ್ ಬಾಬಾರವರ ಕಡೆಯಿಂದ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ಒಂದು ಉದಾಹರಣೆ ಕೂಡ ಸಿಗ್ತಾ ಇದೆ. ಆ ಒಂದು ಕಾಗೆ ಜೋರಾಗಿ ಕರ್ಕಶ ಧ್ವನಿಯಿಂದ ಕೂಗ್ತಾ ಕೂಗ್ತಾ ಕೋಗಿಲೆಯ ಧ್ವನಿಯನ್ನ ಮರೆಮಾಚಬಹುದು, ಆದರೆ ಆದರೆ ತನ್ನ ಧ್ವನಿಯನ್ನ ಎಂದಿಗೂ ಕೂಡ ಮಧುರವಾಗಿಸಲು ಸಾಧ್ಯವಿಲ್ಲ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಒಳ್ಳೆಯ ಗುಣ, ನಿಮ್ಮ ವ್ಯಕ್ತಿತ್ವಕ್ಕಾಗಿರ್ಬೋದು, ನಿಮ್ಮ ಒಳ್ಳೆಯ ಗುಣಕ್ಕಾಗಿರ್ಬೋದು, ಇಲ್ಲ ನಿಮ್ಮ ಒಂದು ಒಳ್ಳೆಯ ಉದ್ದೇಶಕ್ಕಾಗಿರ್ಬೋದು, ಯಾರೂ ಕೂಡ ಬೆಲೆ ಕೊಡ್ತಾ ಇಲ್ಲ ಈ ಸಮಯದಲ್ಲಿ, ಅರ್ಥ ಮಾಡ್ಕೊಳ್ತಾ ಇಲ್ಲ, ನಿಮ್ಮನ್ನೇ ತಪ್ಪಿತಸ್ಥರನ್ನಾಗಿ ನೋಡ್ತಾ ಇದ್ದಾರೆ, ನಿಮ್ಮನ್ನೇ ನಿಂದಿಸ್ತಾ ಇದ್ದಾರೆ, ನಿಮ್ಮನ್ನೇ ಅವಮಾನಿಸ್ತಾ ಇದ್ದಾರೆ. ಅಂದರೆ ಖಂಡಿತವಾಗಿಯೂ ಖಂಡಿತವಾಗಿಯೂ ನಿಮ್ಮಲ್ಲಿರುವ ಸಜ್ಜನಿಕೆಯನ್ನು, ಒಂದು ಒಳ್ಳೆಯ ಗುಣವನ್ನು ಕೆಟ್ಟದಾಗಿ ಬಿಂಬಿಸಲು ಅವರು ಪ್ರಯತ್ನವನ್ನು ಪಡ್ತಾ ಇರ್ಬೋದು, ಆದರೆ ಅದು ಕ್ಷಣಕಾಲ. ಅವರು ಎಂದಿಗೂ ಸಜ್ಜನಿಕೆಯ ಜನರಾಗಲು ಸಾಧ್ಯವೇ ಇಲ್ಲ. ಕಾಗೆ ಎಂದಿಗೂ ಕೋಗಿಲೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ. ಹಾಗಾಗಿ ಇದು ಹಾಗಾಗಿ ನೀವು ಸ್ವಲ್ಪ ತಾಳ್ಮೆಯಿಂದ, ಸಂಯಮದಿಂದ ನಿಮ್ಮ ಕರ್ಮಗಳ ಉದ್ದೇಶದ ಜೊತೆಗೆ ಪ್ರಾಮಾಣಿಕವಾಗಿ ಸಾಗಿದರೆ ಕಾಗೆ ಯಾವುದು ಕೋಗಿಲೆ ಯಾವುದು ಅಂತೇಳಿ ಎದುರಿಗಿರೋರು ಗುರುತಿಸ್ತಾರೆ. ನಿಮ್ಮ ಸ್ಥಾನಮಾನ ನಿಮಗೆ ಸಿಕ್ಕೇ ಸಿಗುತ್ತೆ, ಆದರ ಗೌರವ ಎಲ್ಲವೂ ನಿಮಗೆ ಸಿಗತ್ತೆ ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಸಿಗ್ತಾ ಇದೆ. ನಾನು ನಿಮ್ಮ ಜೊತೆಗಿದ್ದೀನಿ, ಯಾವುದನ್ನು ನಿಮಗೆ ನಿಮಗೆ ಯಾವ ಸಂದರ್ಭದಲ್ಲಿ ಕೊಡಿಸ್ಬೇಕು ಅನ್ನೋದನ್ನು ನಾನು ಸಿದ್ಧ ಮಾಡ್ತಾ ಇದ್ದೀನಿ. ಅದಕ್ಕೆ ತಕ್ಕ ಹಾಗೆ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ನಾನು ನಿಮ್ಮ ಜೀವನದಲ್ಲಿ ತುಂಬಿಸ್ತೀನಿ ಅನ್ನುವ ರೀತಿಲಿ ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ದೃಷ್ಟಿ ನೀವೇನನ್ನ ಪಡ್ಕೊಳ್ಬೇಕು ಅಂತ ಇದ್ರೋ, ಯಾವ ವಿಚಾರದಲ್ಲಿ ಗೆಲುವನ್ನು ಪಡ್ಕೊಳ್ಬೇಕು ಅಂತ ಇದ್ರೋ, ಯಾವ ಸಂಬಂಧಗಳನ್ನು ಸುಧಾರಿಸ್ಕೊಳ್ಬೇಕು ಅಂತ ಇದ್ರೋ, ಹಾಗೆ ಏನು ಕಳೆದು ಹೋಗಿದೆಯಲ್ಲ ಅದನ್ನು ಪಡ್ಕೊಳ್ಬೇಕು ಅಂತ ಇದ್ರೋ, ಅದರ ಮೇಲೆ ಮಾತ್ರ ನಿಮ್ಮ ಈಗಿನ ದೃಷ್ಟಿ, ನಿಮ್ಮ ಈಗಿನ ವಿಚಾರ ಇರಲಿ, ಅಂದರೆ ಕೇಂದ್ರೀಕೃತವಾಗಿರಲಿ. ಅಂತಹ ನಿಮ್ಮ ಉನ್ನತ ವಿಚಾರಗಳೇ ನಿಮಗೆ ಉನ್ನತವಾದ ಸ್ಥಾನಮಾನವನ್ನು ತಂದುಕೊಡ್ತವೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ ಸ್ನೇಹಿತರೆ. ಅನ್ನ ಮತ್ತು ನೀರಿನ ದಾನಕ್ಕಿಂತ ಇನ್ನೊಂದು ದಾನವಿಲ್ಲ, ಹಾಗೆ ತಂದೆ ತಾಯಿಯ ವಿನಃ ದೇವರಿಲ್ಲ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನಿಮ್ಮ ತಂದೆ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡೇ ನೀವು ಯಾವುದಾದ್ರೂ ಕೆಲಸಕ್ಕೆ ಹೊರಡಿ, ಖಂಡಿತವಾಗಿಯೂ ಅವರ ಹಾರೈಕೆ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ನಿಮ್ಮ ಕೈಲಾದರೆ ಅನ್ನ ಮತ್ತು ನೀರಿನ ದಾನದ ಸೇವೆಯನ್ನು ಎಂದಿಗೂ ಕೂಡ ನೀವು ಮಾಡ್ತಾನೆ ಇರಬೇಕು. ಯಾಕಂದರೆ ಹಸಿವಿನಿಂದ ಕೂಡಿದ, ಬಾಯಾರಿಕೆಯಿಂದ ಕೂಡಿದ ಒಬ್ಬ ಮನುಷ್ಯ ಎಂದಿಗೂ ಕೂಡ ನೆಮ್ಮದಿಯಾಗಿ ನಿದ್ರೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಆ ಹಸಿವು ಅನ್ನೋದು, ಆ ಬಾಯಾರಿಕೆ ಅನ್ನೋದು ಅವನಲ್ಲಿ ಒಂದು ರೀತಿಯ ಸಂಕಟವನ್ನು ಉಂಟು ಮಾಡ್ತಾ ಇರತ್ತೆ. ಆ ಸಂಕಟವನ್ನು ದೂರ ಮಾಡುವ ಪ್ರಯತ್ನ ನಿಮ್ಮಿಂದ ಆದಾಗ ಖಂಡಿತವಾಗಿಯೂ ಅದರ ಫಲವೂ ಕೂಡ ನಿಮಗೆ ನೇರವಾಗಿ ಬಂದು ಸಿಗತ್ತೆ, ನೇರವಾಗಿ ಬಂದು ಸಿಗುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಬಾಬಾ ಇಲ್ಲಿ ನಿಮಗೆ ಒಂದು ಆದೇಶ ಮಾಡ್ತಾ ಇದ್ದಾರೆ, ನಿಮ್ಮ ಕೈಲಾದ ಅನ್ನದಾನ, ನೀರಿನ ದಾನದ ಸೇವೆಯನ್ನು ಮಾಡಿ, ಹಾಗೆ ತಂದೆ ತಾಯಿಯನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕು, ಗೌರವಿಸಬೇಕು, ಆದರಿಸಬೇಕು ಅಂತ ಹೇಳಿ ನಿಮಗೆ ಇಲ್ಲಿ ಬಾಬಾ ನೇರವಾಗಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅತ್ಯಂತ ದೊಡ್ಡ ಗುರು ಮಂತ್ರವಾಗಿದೆ, ಇದನ್ನು ಅರ್ಥ ಮಾಡ್ಕೊಳ್ಳಿ ಅನ್ನುವ ರೀತಿಯಲ್ಲಿ ಕೂಡ ಮೆಸೇಜ್ ಬರ್ತಾ ಇದೆ. ನಿಮ್ಮ ರಹಸ್ಯ ಯಾರಿಗೂ ತಿಳಿಸಬಾರ್ದು ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಹಿಂದೆ ಏನು ನಡೆದಿದೆಯೋ, ಯಾವ ಘಟನೆ ನಡೆದಿದೆಯೋ ಗೊತ್ತಿಲ್ಲ, ಅದನ್ನು ಯಾರ ಹತ್ರ ಹಂಚ್ಕೊಳ್ಬೇಕು ಅಂತ ಇದ್ದೀರೋ ಅದು ಗೊತ್ತಿಲ್ಲ. ಈ ಸಮಯದ ಎನರ್ಜಿ ಪ್ರಕಾರ ನೀವು ಈ ಸಮಯದಲ್ಲಿ ಅವ್ರ ಮೇಲೆ ಪೂರ್ಣವಾದ ಭರವಸೆ ಇಟ್ಟಿದ್ದೀರಾ.
ಆದರೆ ಈ ಸಮಯದಲ್ಲಿ ನೀವು ಅದನ್ನು ಅವರ ಮೇಲೆ ಭರವಸೆ ಇಟ್ಟು ಹೇಳ್ಕೊಂಡ್ರೆ ಮುಂದೆ ನಿಮಗೆ ಅದೇ ಅನಾಹುತಕ್ಕೆ ದಾರಿ ಮಾಡಿಕೊಡುತ್ತೆ, ನಿಮ್ಮ ಹಿಂಸೆಗೆ ದಾರಿಯಾಗತ್ತೆ. ಹಾಗಾಗಿ ನೀವು ನಿಮ್ಮ ವೈಯಕ್ತಿಕ, ತೀರಾ ವೈಯಕ್ತಿಕ ವಿಚಾರವನ್ನು ಯಾರ ಹತ್ರನೂ ನಂಬಿಕೆ ಇಟ್ಟು ಹೇಳ್ಕೊಳ್ಬೇಡಿ, ನನ್ನ ಹತ್ರನೇ ಹೇಳ್ಕೊಳ್ಳಿ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ನಿಮ್ಮ ಮನಸ್ಸಲ್ಲಿ ಯಾವ ರೀತಿ ವಿಚಾರ ಇದೆಯೋ ಅದನ್ನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ. ಅವರು ನಿಮ್ಮ ಮಿತ್ರನೂ ಹೌದು, ನಿಮ್ಮ ಹಿತೈಷಿಯೂ ಹೌದು, ಮಾರ್ಗದರ್ಶಕರು ಹೌದು, ರಕ್ಷಕರು ಹೌದು. ಹಾಗಾಗಿ ನೀವು ಅವರ ಹತ್ರನೇ ನಿಮ್ಮ ಯಾವುದೇ ರೀತಿ ಗುಪ್ತ ವಿಚಾರಗಳಿದ್ದರೆ ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ. ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಈ ವಿಚಾರಗಳನ್ನು ಹೇಳ್ಕೊಳ್ಬೇಡಿ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ. ಯಾರೆಲ್ಲ ಈ ವಿಚಾರದಲ್ಲಿ ಈ ರೀತಿಯಾದ ತೀರ್ಮಾನವನ್ನು ತಗೊಂಡಿದ್ದೀರೋ ಅವರು ಹಿಂದೆ ಸರಿದು ಬಿಡಿ. ಬಾಬಾರವರ ಹತ್ರಲ್ಲಿ ಬಾಬಾರವರ ಹತ್ರನೇ ಆ ವಿಚಾರಗಳನ್ನು ಹೇಳ್ಕೊಳ್ಳಿ ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಒಂದು ಮೆಸೇಜ್ ಸಿಗ್ತಿದೆ, ಕೆಟ್ಟದನ್ನು ಮಾಡಬೇಕು ಅಂತೇಳಿ ನಿಮಗೆ ಏನಾದರೂ ಅನ್ನಿಸ್ತಾ ಇದೆ, ಮನಸ್ಸಲ್ಲಿ ಪ್ರೇರಣೆ ಸಿಗ್ತಾ ಇದೆ, ಯಾರಿಗಾದರೂ ಕೆಟ್ಟದನ್ನು ಬಯಸಬೇಕು ಅಂತೇಳಿ ಮನಸ್ಸು ಹಂಬಲಿಸ್ತಾ ಇದೆ, ಅದು ಸಿಟ್ಟಿಗಾಗಿರ್ಬೋದು, ಇಲ್ಲ ಅವರ ಮೇಲೆ ಅವರ ಮೇಲಿನ ದ್ವೇಷಕ್ಕಾಗಿರ್ಬೋದು, ಮತ್ಸರಕ್ಕಾಗಿರ್ಬೋದು, ಅವರಿಗೆ ಕೆಟ್ಟದಾಗಬೇಕು ಅಂತೇಳಿ ಬಯಸ್ತಾ ಇದ್ದೀರಾ ಅಂತ ಅಂದರೆ ಖಂಡಿತವಾಗಿ ಅದನ್ನು ನಾಳೆಗೆ ದೂಡ್ಬಿಡಿ. ಹಾಗೆ ನಾಳೆಗೆ ದೂಡ್ತಾನೆ ಹೋಗಿ. ಏನಾದರೂ ಒಳ್ಳೆಯದನ್ನು ಮಾಡಬೇಕು ಅಂತೇಳಿ ನಿಮಗೆ ಈ ಕ್ಷಣ ಅನಿಸ್ತಾ ಇದೆ ಅಂದರೆ ಅದನ್ನು ಈ ಕ್ಷಣವೇ ಮಾಡಿಬಿಡಿ. ಅದಕ್ಕೆ ತಕ್ಕ ಹಾಗೆ ಅದಕ್ಕೆ ತಕ್ಕ ಹಾಗೆ ಕರ್ಮಗಳು ಸೃಷ್ಟಿಯಾಗ್ತವೆ, ಅವುಗಳು ಪುಣ್ಯದ ರೂಪದಲ್ಲಿ ನಿಮ್ಮನ್ನು ಸಂರಕ್ಷಿಸ್ತವೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ನೀವು ನನಗೆ ಏನೂ ಕೊಡ್ದಿದ್ರೂ ಪರವಾಗಿಲ್ಲ ತಂದೆ, ನೀವು ನನ್ನ ಜೊತೆ ಯಾವಾಗಲೂ ಇರಬೇಕು, ಸದಾ ಕಾಲಕ್ಕೂ ಇರಬೇಕು ಅನ್ನುವ ರೀತಿಯಲ್ಲಿ ನಿಮ್ಮ ಪ್ರಾರ್ಥನೆ ಇರಬೇಕು. ಆ ಗುರುವಿನ ಮೇಲೆ ಈ ಈ ರೀತಿಯ ಪ್ರೇಮದ ಒಂದು ಸಂಪರ್ಕವನ್ನು ನೀವು ಪಡ್ಕೊಳ್ಬೇಕು, ಅನ್ನೋ ಸಂಪರ್ಕಕ್ಕೆ ನೀವು ಒಳಗಾಗಬೇಕು ಅನ್ನುವ ಮೆಸೇಜ್ ಇಲ್ಲಿ ಕೂಡ ಸಿಗ್ತಾ ಇದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿ ಇರಬೇಕು, ಯಾವ ರೀತಿಯಲ್ಲಿ ನಾನು ನಿರ್ಧಾರಗಳನ್ನು ತಗೊಳ್ಬೇಕು ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ತಕ್ಕ ಹಾಗೆ ಪ್ರತಿಫಲವನ್ನು ಕೂಡ ನೀವು ನಿಮ್ಮ ಜೀವನದಲ್ಲಿ ತುಂಬಿಸ್ಕೊಳ್ತೀರಾ. ಹಾಗೆ ಯಾರ ಮೇಲೂ ಶತ್ರುತ್ವವನ್ನು ತೋರಬೇಡಿ, ಎಲ್ಲವೂ ಕೂಡ ಒಂದು ಕರ್ಮಕ್ಕೆ ಕಾರಣವಾಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ನೀವು ಒಂದು ಅದ್ಭುತವಾದ ಚಮತ್ಕಾರವನ್ನು ಕಾಣ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಶುಭ ದಿನಗಳನ್ನು, ಶುಭ ಸಮಾಚಾರವನ್ನು ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ. ಹಾಗಾಗಿ ಖಂಡಿತವಾಗಿಯೂ ನಿಮ್ಮ ಒಳ್ಳೆಯ ಉದ್ದೇಶಗಳ ಕರ್ಮಗಳ ಫಲವು ಈ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರವನ್ನು ಸೃಷ್ಟಿ ಮಾಡ್ತಾ ಇದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ನೀವು ಜೀವನದಲ್ಲಿ ಏನೆಲ್ಲ ಪಡ್ಕೊಳ್ಬೇಕು ಅಂತ ಹೇಳಿ ಬಯಸ್ತಿದ್ದಿರಲ್ಲ, ಅವೆಲ್ಲದಕ್ಕೂ ಇವತ್ತಿನ ದಿನದ ಕರ್ಮದ ಆಧಾರದ ಮೇಲೆ ಫಲವಾಗಿ ನಿಮಗೆ ಸಿಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.